ನಮಸ್ಕಾರ ಸ್ನೇಹಿತರೆ, ಕರ್ನಾಟಕ ಸರಣಿಯ ಮತ್ತೊಂದು ವಿಡಿಯೋಗೆ ತಮಗೆಲ್ಲ ಸ್ವಾಗತ. ಕರ್ನಾಟಕ ಸರಣಿಯಲ್ಲಿ ನಾವಿಂದು ಕರ್ನಾಟಕದ ದೊಡ್ಡ ಜಿಲ್ಲೆಗಳಲ್ಲಿ ಒಂದಾದ ಎರಡನೇ ರಾಜಧಾನಿ ಎಂದು ಪ್ರಸಿದ್ಧಿಯಾದ ಬೆಳಗಾವಿಯ ಬಗ್ಗೆ ತಿಳಿಯೋಣ. ಸ್ನೇಹಿತರೆ, ಬೆಳಗಾವಿ ಅತಿ ದೊಡ್ಡ ಜಿಲ್ಲೆಗಳ ಪಟ್ಟಿಯಲ್ಲಿ ಪ್ರಮುಖವಾಗಿ ಕಂಡುಬರುತ್ತದೆ. ಇದರ ಮೊದಲ ಹೆಸರು ವೇಣುಗ್ರಾಮ. ಕಿತ್ತೂರು, ನಂದಗಡ, ಸಂಗೊಳ್ಳಿ, ಬೈಲಹೊಂಗಲ ಈ ಸ್ಥಳಗಳ ಹೆಸರು ಬೆಳಗಾವಿ ಎಂದ ತಕ್ಷಣ ನೆನಪು ಆಗುವ ಸ್ಥಳಗಳು. ಬೆಳಗಾವಿ ಎರಡನೇ ರಾಜಧಾನಿ ಎಂದೇ ಪ್ರಸಿದ್ಧ ಸ್ಥಾನ ಗಳಿಸಿದೆ. ಇಲ್ಲಿ ಅಥಣಿ, ರಾಯಬಾಗ, ಹುಕ್ಕೇರಿ, ಚಿಕ್ಕೋಡಿ, ಗೋಕಾಕ್, ರಾಮದುರ್ಗ್, ಸವದತ್ತಿ, ಬೆಳಗಾವಿ, ಬೈಲಹೊಂಗಲ, ಖಾನಾಪುರ ಸೇರಿ ಹತ್ತು ತಾಲೂಕು, ಮೂವತ್ತೈದು ಹುಬ್ಬಳ್ಳಿ, ಒಂದು ಸಾವಿರದ ಎರಡು ನೂರ ಎಪ್ಪತ್ತೈದು ಹಳ್ಳಿಗಳಿದ್ದು ನಾಲ್ಕು ಕೋಟಿ ಎಪ್ಪತ್ತೇಳು ಲಕ್ಷ ಒಂಬತ್ತು ಸಾವಿರದ ಆರುನೂರ ಅರವತ್ತೊಂದು ಜನಸಂಖ್ಯೆ ಇದೆ. ಇದು ಎರಡು ಸಾವಿರದ ಹನ್ನೊಂದರ ಜನಗಣತಿಯ ಪ್ರಕಾರವಾಗಿದೆ. ಇಲ್ಲಿ ಕಿತ್ತೂರಾಣಿ ಚೆನ್ನಮ್ಮ, ವೀರಸಾಹಸಿ ದೇಶಪ್ರೇಮಿ ರಾಯಣ್ಣ ಜನಿಸಿ ಜನಿಸಿರುವುದು ಹೆಮ್ಮೆಯಾದ ವಿಚಾರವಾಗಿದೆ. ಹೌದು, ಕಾಕತಿ ಎಂಬ ಗ್ರಾಮದಲ್ಲಿ ಚೆನ್ನಮ್ಮ ಜನಿಸಿದರೆ ಅವರು ಕಿತ್ತೂರು ಸಾಮ್ರಾಜ್ಯವನ್ನು ಆಳ್ವಿಕೆ ಮಾಡಿದ್ದಾರೆ. ಹಾಗೂ ಬೈಲಹೊಂಗಲದ ಸಂಗೊಳ್ಳಿಯಲ್ಲಿ ವೀರರಾಯಣ್ಣ ಅವರು ಜನಿಸಿದರೆ ಹಾಗೂ ನಂದಗಡದಲ್ಲಿ ಅವರನ್ನು ಗಲ್ಲಿಗೆ ಹಾಕಿದ್ದರು. ಹಾಗೆ ಇಲ್ಲಿನ ಪ್ರಸಿದ್ಧ ಸಿಹಿ ತಿಂಡಿಗಳ ಎಂದರೆ ಬೆಳಗಾವಿಯ ಕುಂದಾ ವಿಶ್ವ ಪ್ರಸಿದ್ಧಿಯನ್ನು ಪಡೆದಿದೆ. ಗೋಕಾಕ್ ಕರದಂಟು ಕೂಡ ಪ್ರಸಿದ್ಧವಾಗಿದೆ. ಹಾಗೆ ಕರ್ನಾಟಕದ ನಯಾಗರ ಆಗಿ ಅಲ್ಲಿನ ಗೋಕಾಕ್ ಜಲಪಾತ ಇದೆ. ಇದು ಘಟಪ್ರಭಾ ನದಿಗೆ ಸೇರಿದೆ. ಸವದತ್ತಿ ಯಲ್ಲಮ್ಮನ ದೇವಸ್ಥಾನ, ಚಿಂಚಲಿ ಮಾಯಕ್ಕನ ದೇವಾಲಯ, ಘಟಪ್ರಭಾ ಪಕ್ಷಿಧಾಮ, ಭೀಮಗಡ ಕರ್ನಾಟಕ ಎರಡನೇ ಮೃಗಾಲಯ, ಅತಿ ಉದ್ದನೆಯ ಬಾವುಟ ಇವೆಲ್ಲ ಬೆಳಗಾವಿಯ ಸೊಬಗನ್ನು ಬಿತ್ತರಿಸಿವೆ. ನವಿಲು ತೀರ್ಥ ನವಿಲು ತೀರ್ಥ ಜಲಾಶಯ, ಕೃಷ್ಣ, ಮಲಪ್ರಭಾ, ಘಟಪ್ರಭಾಗಳಿವೆ. ಇಲ್ಲಿ ಸುಂದರ ಸು ಸುವರ್ಣಸೌಧ ಇದ್ದು ಡಿಸೆಂಬರ್ ತಿಂಗಳಲ್ಲಿ ಹತ್ತು ದಿನಗಳ ಕಾಲ ಚಳಿಗಾಲ ಅಧಿವೇಶನ ನಡೆಯುತ್ತದೆ. ಇಷ್ಟು ಬೆಳಗಾವಿಯ ವಿವರಣೆಯಾಗಿತ್ತು.